ಹೋಗು, ನನ್ನ ಕಪಟ ನಾಟಕದ ಕುತಂತ್ರ ನಿನಗೆಂತೂ ತಿಳಿಯಬಲ್ಲದು. ಖಾಲಿ ಕಾಗದಕ್ಕೆ ಮಳ್ಳಾದ ಹೆಣ್ಣು ಉರುಳಿಲ್ಲದ ಹೆಣ್ಣಾಗಿ ಬಿದ್ದಿ ಈ ಕರ್ಮೇಂದ್ರನ ಕಾಲಡಿಯಲ್ಲಿ. ರಾಜಶ್ರೀ, ನಿನ್ನಿಂದಲೇ ನಿನ್ನ ಸರ್ವಾಸ್ತಿಯನ್ನು ಹೊಡೆದುಕೊಂಡು ನಿನ್ನನ್ನು ಯಮಲೋಕಕ್ಕೆ ಕಳಿಸು. ಜಯಶ್ರೀಯ ಗಂಡ ನಾನಾಗದಿದ್ದರೆ ನನ್ನ ಹೆಸರು ಕರ್ಮೇಂದ್ರನೇ ಅಲ್ಲ.
ಏನಿಲ್ಲ ಬಾ ಜಯಶ್ರೀ, ಸ್ವಲ್ಪ ವಿಚಾರಗ್ರಸ್ತನಾಗಿದ್ದೇನೆ.
ನೋಡಿ, ಮೊದಲು
ನಾನೀಗ ಬಂದೋಬಸ್ತಿಗೆ ಹೋಗಲೇಬೇಕಾಗಿದೆ.
ಹಾಗಾದರೆ ಈ ತುಂಬು ಗರ್ಭಿಣಿಯನ್ನು ಬಿಟ್ಟು ನೀವೊಬ್ಬರೇ ಹೋಗುತ್ತೀರಾ?
ಹಾಗೇನಿಲ್ಲ ಜಯಶ್ರೀ, ನಿನ್ನನ್ನು ನಿಮ್ಮ ತಂದೆ ಹತ್ತಿರ ಕಳಿಸಿ ಹೋಗುತ್ತೇನೆ. ಬೇಗ ಹೋಗಿ ನನ್ನ ಸೂಟ್ಕೇಸ್ ಹಾಗೂ ನನ್ನ ಡ್ರೆಸ್ ರೆಡಿ ಮಾಡಿ ತೆಗೆದುಕೊಂಡು ಬಾ.
ಸರಿ ಸ್ವಾಮಿ.
ಜೈರಾಮ್ ಸಾಹೇಬ್ರೆ, ಜೈರಾಮ್ ಸಾಹೇಬ್ರೆ. ಓಹೋ, ನನ್ನ ಮಾವಂದಿರು, ಬನ್ನಿ ಬನ್ನಿ ಮಾವನವರೇ, ಈಗ ಬಂದಿರಾ? ಬನ್ನಿ ಬನ್ನಿ, ಕುಳಿತುಕೊಳ್ಳಿ. ಈ ಕಡೆ ಬನ್ನಿ ವಿಶ್ವನಾಥ್. ಇರಲಿ ಇರಲಿ, ತಂಗಿ ತಂಗಿ ಇಲ್ಲವೇ? ಇದ್ದಾಳೆ. ಏಕೆಂದರೆ ನಾನೀಗ ಅರ್ಜೆಂಟ್ ಡ್ಯೂಟಿಗೆ ಹೋಗಬೇಕಾಗಿದೆ, ಅದಕ್ಕಾಗಿ ನನ್ನ ಸಾಮಾನು ರೆಡಿ ಮಾಡಲಿಕ್ಕೆ ಹತ್ತಿದ್ದಾಳೆ. ಟೆಲಿಗ್ರಾಮ್ ಬಂದಿದೆಯಾ? ಹೇಳು. ಹೌದು ವಿಶ್ವನಾಥ್, ಜಾತಿ ಭೇದ ಗಲಭೆಯಿಂದ ನಾನು ಎತ್ತು ನಾನು ಎತ್ತುವ ಹುಚ್ಚತನದಿಂದ ಎಷ್ಟೋ ಜನ ಪ್ರಾಣಾಹುತಿಗೆ ಬಲಿಯಾಗಿದ್ದಾರೆ. ಅದಕ್ಕಾಗಿ ಎಸ್ ಪಿ ಆಫೀಸಿಂದ ಬೇಗ ಬರಬೇಕೆಂದು ಟೆಲಿಗ್ರಾಮ್ ಬಂದಿದೆ. ಹಾ, ಅದಕ್ಕಾಗಿ ನಿಮ್ಮ ತಂಗಿಯನ್ನು ನಿಮ್ಮಲ್ಲಿ ಕಳಿಸಿ ಹೋಗುವಷ್ಟರಲ್ಲಿ ನೀವೇ ಬಂದು ಬಿಟ್ರಲ್ಲ, ಬಹಳ ಸಂತೋಷವಾಯಿತು. ಜಯಶ್ರೀ, ಬೇಗ ಬಾರೆ, ನಿನ್ನ ತಂದೆ ಹಾಗೂ ನಿನ್ನ ಅಣ್ಣಂದಿರು ಬಂದಿದ್ದಾರೆ.
ಓಹೋ ಅಪ್ಪ, ಅಣ್ಣ ಈಗ ಬಂದ್ರ?
ಈಗಲೇ ಬಂದೆವು. ಹೌದು ತಂಗಿ, ಈಗಲೇ ಬಂದೆವು. ಜಯಶ್ರೀ, ಸಮಯಕ್ಕೆ ಸರಿಯಾಗಿ ನಿನ್ನ ಕರೆಯಲಿಕ್ಕೆ ನಿನ್ನ ತಂದೆ ಅಣ್ಣಂದಿರು ಬಂದಿದ್ದಾರೆ. ನೀನು ಅವರ ಜೊತೆ ಹೋಗಿ ಬಾ. ನಾನು ಮುಂದಿನ ತಿಂಗಳ ರಜಾ ಸಿಕ್ಕಾಗ ಮತ್ತೆ ಬರುತ್ತೇನೆ.
ಅಪ್ಪಾಜಿ, ನೀನು ತಂಗಿಯನ್ನು ಕರೆದುಕೊಂಡು ನಡಿ, ನಾನು ಸಾಹೇಬರ ಜೊತೆ ಆ ಬಸ್ ಸ್ಟ್ಯಾಂಡ್ ವರೆಗೆ ಹೋಗಿ ಬರುತ್ತೇನೆ.
ಜಯಶ್ರೀ, ತುಂಬಾ ಗರ್ಭವತಿಯಾದ ನಿನಗೇನಾದರೂ ತೊಂದರೆ ಬಂದ್ ತೊಂದರೆ ಬಂದರೂ ಅದನ್ನು ಮನಸ್ಸಿನಲ್ಲಿ ಹಚ್ಚಿಕೊಳ್ಳದೆ ಸುಖದಿಂದಿರು. ನಾನಿನ್ನು ಹೋಗಿ ಬರುತ್ತೇನೆ.
ಆಯ್ತು ಸ್ವಾಮಿ, ಹೋಗಿ ಬನ್ನಿ ಸ್ವಾಮಿ.
ಬನ್ನಿ ವಿಶ್ವನಾಥ್.
ಏನಮ್ಮ ನಿನ್ನ ದೇಶ ಸೇವೆಗೆ ಹೋಗುವ ಮುನ್ನ ಹಾಗೆಲ್ಲ ಕಣ್ಣೀರು ಹಾಕಬಾರದಮ್ಮ, ಹಾಕಬಾರದು.
ಅಪ್ಪಾಜಿ, ಕಣ್ಣೀರಿನ ಕತ್ತಲೆ ತುಂಬಿರುವಾಗ ಸಂಕಟ ಪಡದೆ ಇನ್ನು ಏನು ಮಾಡಲಿ ಅಪ್ಪಾಜಿ?
ಜಯಶ್ರೀ, ನಿನ್ನ ತಂದೆ ಅಣ್ಣಂದಿರು ಇನ್ನು ಜೀವಂತವಾಗಿರುವಾಗ ನೀನು ಕಣ್ಣೀರು ಹಾಕುವುದೇ? ಬೇಡಿದಾಗ ಹುಲಿ ಹಾಲನ್ನು ತಂದು ಕೊಡುವ ನಿನ್ನ ಅಣ್ಣನಿರುವಾಗ ಅದೇನಮ್ಮ ನಿನ್ನ ದುಃಖ? ಬೇಗ ಹೇಳು ಅದನ್ನು.
ಅಪ್ಪಾಜಿ, ಬಿಚ್ಚಿ ಹೇಳಿದರೆ ನನ್ನ ಹೃದಯಾಪಘಾತ ಮುರಿದು ಹೋಗುವುದೇ? ಇಲ್ಲ ಅಪ್ಪಾಜಿ, ಇಲ್ಲ.
ವಿಷಯ ವಿಪರೀತ ಕೇಳಿದು ಗಂಡಾಂತರದ ಬಂಡೆ ಏರಿದರೂ ಅದಕ್ಕೆ ನಾವು ತಲೆಬಾಗಿ ಬಂಡಕೋರರಾಗಬಾರದು ಮಗಳೇ. ಸಿಡಿ ಮಂದಿರ ಶಿಖರವನ್ನೇರಿ ಸೌಜನ್ಯದ ಸಾಗರ ಈಜಬೇಕೆ ವಿನ ದೌರ್ಜನ್ಯದ ತೆರೆ ಬಂದಿತೆಂದು ಹೆದರಿ ಅದರಲ್ಲಿ ಮುಳುಗಿ.